ಶ್ರೀ ಗುರುಗಾಥ ಅಧ್ಯಾಯ 45. ಮರಳಿ ಬಾರದ ಯುಗಾದಿ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ ಎಂಬ ಕವಿವಾಣಿಯನ್ನು ನಾವು ಬಲ್ಲೆವು. ಆದರೆ ಮರಳಿ ಬಾರದ ಯುಗಾದಿಯೊಂದನ್ನು ನಾವು ಕಂಡೆವು ಎಂದರು ಶಂಕರ ಕೃಪಾನಂದ ಸ್ವಾಮೀಜಿ. ಅದು ಹೇಗೆ? ಯುಗಾದಿ ಮರಳಿ ಬರಲೇಬೇಕಲ್ಲ ಎಂದು ಪ್ರಶ್ನಿಸಿದ ನಾಗಶರ್ಮ. ಹೌದಪ್ಪ, ಯುಗಾದಿಯೇನೋ ಮರಳಿ ಬರುತ್ತದೆ, ಆದರೆ 2010ರ ಯುಗಾದಿ ಮರಳಿ ಬಾರದು. ಅದು ಶ್ರೀ ಗುರುನಾಥರ ನಿವಾಸದಲ್ಲಿ ನಡೆಯಿತು ಎಂದರು ಸ್ವಾಮೀಜಿ. ನಾಗಶರ್ಮನಿಗೆ ಕುತೂಹಲ ತಡೆದುಕೊಳ್ಳಲಾಗಲಿಲ್ಲ. ಗುರುವೇ, ಅದನ್ನು ದಯಮಾಡಿ ವಿವರವಾಗಿ ತಿಳಿಸಿ. ನಾವು ಕೋಮಾರನಹಳ್ಳಿ ತಲುಪಲು ಇನ್ನೂ ಸಾಕಷ್ಟು ಸಮಯವಿದೆ ಎಂದನು. ಆಯಿತಪ್ಪ, ನಿನ್ನಿಚ್ಛೆಯಂತೆ ಆಗಲಿ, ಹೇಳುತ್ತೇನೆ ಕೇಳು. ನಾನು 2010ರ ಯುಗಾದಿಯ ಹಿಂದಿನ ದಿನ ಮಧ್ಯಾಹ್ನ ಶ್ರೀ ಗುರುನಾಥರ ನಿವಾಸಕ್ಕೆ ಹೋಗಿದ್ದೆ. ಆ ದಿನ ಶ್ರೀ ಗುರುಗಳ ಮಹಾಮಾತೆಯವರ ವಾರ್ಷಿಕ ಪುಣ್ಯತಿಥಿಯ ದಿನವಾಗಿತ್ತು. ಅಂದು ಕೂಡ ಎಂದಿನಂತೆ ಮಧ್ಯಾಹ್ನ ಕಾಲಕ್ಕೆ ಬಂದ ಎಲ್ಲ ಭಕ್ತರಿಗೂ ಪ್ರಸಾದ ಭೋಜನವಾಯಿತು. ಸುಮಾರು ಸಂಜೆ 4ರವರೆಗೆ ಬಂದವರಿಗೆ ಭೋಜನವಾಗುತ್ತಲೇ ಇತ್ತು. ನಂತರ ನಾನು ಅಲ್ಲಿ ಇಲ್ಲಿ ಕುಳಿತು ಸ್ವಲ್ಪ ಹೊತ್ತು ಸುತ್ತಾಡಿ ಮತ್ತೆ ಶ್ರೀ ಗುರುನಿವಾಸಕ್ಕೆ ಬಂದೆ. ಶ್ರೀ Gurunatharu ಪಡಸಾಲೆಯಲ್ಲಿನ ಕುರ್ಚಿಯಲ್ಲಿ ಕುಳಿತಿದ್ದರು. ಒಂದಿಬ್ಬರು ಆಪ್ತ ಭಕ್ತರನ್ನು ಹತ್ತಿರಕ್ಕೆ ಕರೆದು ಯುಗಾದಿ ಆಚರಣೆಗೆ ವ್ಯವಸ್ಥೆ ಮಾಡಿಕೊಳ್ಳುವಂತೆ ತಿಳಿಸಿದರು. ಒಂದಿಬ್ಬರು ಒಳಗೆ ಹೋಗಿ ಬೇವು ಬೆಲ್ಲದ ಮಿಶ್ರಣ ಸಿದ್ಧಪಡಿಸಿಕೊಂಡು ಆ ಪುಟ್ಟ ಪಾತ್ರೆಯನ್ನು ಶ್ರೀ ಗುರುಗಳ ಕೈಗೆ ಇತ್ತರು. ಅಲ್ಲಿದ್ದ ಭಕ್ತರಿಗೆ ಶ್ರೀ ಗುರುನಾಥರೇ ಸ್ವತಃ ಬೇವು ಬೆಲ್ಲ ವಿತರಿಸಲಾರಂಭಿಸಿದರು. ಈ ಹಂತದಲ್ಲಿ ಕೊಂಚ ನೂಕುನುಗ್ಗಲು ಉಂಟಾಯಿತು. ಆದರೂ ಶ್ರೀ ಗುರುಗಳು ಸಹನೆ ತೆಗೆದುಕೊಂಡರು. ನಾನು ಹತ್ತಿರಕ್ಕೆ ಹೋಗಿ ನೋಡಿದೆ. ಸಾಕಷ್ಟು ಭಕ್ತರು ಶ್ರೀ ಗುರುಗಳನ್ನು ಸುತ್ತುವರೆದು ನಿಂತು ಬಿಟ್ಟಿದ್ದರು. ಶ್ರೀ ಗುರುವರ್ಯರ ಕಡೆಗೆ ಗಾಳಿ ಬೀಸಲು ಅವಕಾಶವಿರಲಿಲ್ಲ. ಅದರ ಪರಿಣಾಮ ಅವರ ದೇಹದಿಂದ ವಿಪರೀತ ಬೆವರು ಹರಿಯಲಾರಂಭಿಸಿತು. ಭಕ್ತರ ಮೇಲಿನ ಪ್ರೀತಿಗಾಗಿ ಗುರುಗಳು ಎಲ್ಲವನ್ನೂ ಸಹಿಸಿಕೊಂಡಿದ್ದರು. ಅಂತೂ ಯಾರೋ ಒಬ್ಬರು ಗದರಿಸಿದರು. ಅನಂತರ ಭಕ್ತರು ಶ್ರೀ ಗುರುಗಳ ಎದುರಿನಲ್ಲಿ ಜಾಗ ಬಿಟ್ಟು ನಿಂತರು. ಅನಂತರ ಮತ್ತಾರೋ ತಮ್ಮ ವಸ್ತ್ರದಿಂದ ಶ್ರೀ ಗುರುವರ್ಯರ ದೇಹದ ಬೆವರು ಒರೆಸಿದರು. ನೋಡು ಶರ್ಮ, ಗುರುಗಳಲ್ಲಿ ಪ್ರೀತಿ ಇರಬೇಕು. ಪ್ರೀತಿ ಇದೆ ಎಂದು ಹೇಗೆ ಹೇಗೋ ವರ್ತಿಸಬಾರದು. ಸಂದರ್ಭ ಯಾವುದಾದರೂ ಇರಲಿ, ಗುರುಗಳ ಎದುರಿನಲ್ಲಿ ಹೆಚ್ಚು ಹೊತ್ತು ನಿಲ್ಲಬಾರದು. ಆದಷ್ಟು ಬೇಗ ಎಡ ಅಥವಾ ಬಲಬದಿಗೆ ಬಂದು ನಿಲ್ಲಬೇಕು, ಇಲ್ಲವೇ ಕೆಳಗೆ ಕುಳಿತುಕೊಳ್ಳಬೇಕು. ಶ್ರೀ ಗುರುಗಳು ಮಹಾಚೈತನ್ಯವೆಂಬುದನ್ನು ಮರೆಯಬಾರದು. ಅವರಿಗೆ ಎದುರು ಭಾಗದಿಂದ ಗಾಳಿ ಬೆಳಕು ಬರಲು ಯಾವುದೇ ಅಡ್ಡಿಯೂ ಇರಬಾರದು. ಒಂದು ಸಂದರ್ಭದಲ್ಲಿ ಬಹಳ ಜನ ಶ್ರೀ ಗುರುಗಳ ಎದುರಿನಲ್ಲಿ ನಿಂತಿದ್ದರು. ಯಾರೋ ಏನೋ ಕೇಳುತ್ತಿದ್ದರು. ಆಗ ಶ್ರೀ ಗುರುಗಳು ಹೇಳಿದರು, ನೋಡಯ್ಯ, ನಿನ್ನ ಜೀವನಕ್ಕೆ ಬೆಳಕಾಗುವಂಥದ್ದನ್ನು ಹೇಳಬೇಕೆಂದರೆ ನನಗೆ ಆ ಬೆಳಕು ಬೇಕಲ್ಲಯ್ಯ. ನೋಡು, ಈ ಮಾತು ಬಹಳ ಅರ್ಥಗರ್ಭಿತವಾದ ಮಾತು. ಆಲೋಚಿಸಿದಂತೆಲ್ಲ ಇದು ಬಹಳ ಅರ್ಥವನ್ನು ಕೊಡುತ್ತದೆ.
ಸರಿ, ನಂತರ ಶ್ರೀ ಗುರುಗಳು ಹಬ್ಬದ ಆಚರಣೆಗೆ ಬೇಕಾದ ಸಮಸ್ತ ದಿನಸಿ, ತರಕಾರಿ, ಬಾಳೆ ಎಲೆ, ಮಾವಿನ ಸೊಪ್ಪು, ಬೇವಿನ ಸೊಪ್ಪು ತರಲು ಸೇವಕ ಭಕ್ತರಿಗೆ ತಿಳಿಸಿದರು. ಅಲ್ಲಿ ಸುಮಾರು 7-8 ಮಂದಿ ದಂಪತಿಗಳು ಇದ್ದರು. ದಂಪತಿಗಳು ಒಬ್ಬೊಬ್ಬರಾಗಿ ಬಂದು ಮಣೆಯ ಮೇಲೆ ನಿಲ್ಲಿ ಎಂದು ಸೂಚಿಸಿದರು. ಈ ರೀತಿ ಒಟ್ಟಿಗೆ ನಿಂತ ದಂಪತಿಗೆ ಅಕ್ಕಿ, ಬೆಲ್ಲ, ಬೇಳೆ, ತರಕಾರಿಗಳು, ರವೆ, ಮೈದಾ, ತೆಂಗಿನಕಾಯಿ, ಹಣ್ಣು, ಬಾಳೆ ಎಲೆ, ಮಾವಿನ ಸೊಪ್ಪು, ಬೇವಿನ ಸೊಪ್ಪು, ಸಿಹಿ ತಿನಿಸುಗಳು, ಏಲಕ್ಕಿ, ದ್ರಾಕ್ಷಿ, ಗೋಡಂಬಿ, ತುಪ್ಪ ಇತ್ಯಾದಿ ಕೊಡಿಸಿದರು. ಸ್ವಂತ ವಾಹನವುಳ್ಳವರು ಶ್ರೀ ಗುರುವರಿಯರಿಗೆ ನಮಿಸಿ ಅಪ್ಪಣೆ ಪಡೆದು ಅಲ್ಲಿಂದ ನಿರ್ಗಮಿಸಿದರು. ಸ್ವಂತ ವಾಹನ ಇಲ್ಲದವರ ವಿಚಾರದಲ್ಲಿ ಶ್ರೀ ಗುರುಗಳ ಕಾಳಜಿ ಇತ್ತು. ಅದು ಕಣ್ವ ಮಹರ್ಷಿಗಳು ಶಕುಂತಲೆಯ ವಿಚಾರದಲ್ಲಿ ತೋರುತ್ತಿದ್ದ ಕಾಳಜಿಗೆ ಸರಿಸಮನಾಗಿತ್ತು. ಅನೇಕಾನೇಕ ಬಡವರು, ಕಡುಬಡವರು ಪರಿಶುದ್ಧ ಪ್ರೀತಿಯ ಸವಿಯನ್ನು ಸವಿದಿದ್ದೇ ಅಲ್ಲಿ. ಅವರ ಹೃನ್ಮನ್ಮನದಾಳದಲ್ಲಿ ಇನ್ನೂ ಶ್ರೀ ಗುರುಗಳಿಗಾಗಿ ಮೌನ ರೋಧನವಿದೆ. ಒಮ್ಮೊಮ್ಮೆ ಅದು ತಗ್ಗುತ್ತದೆ, ಮಗದೊಮ್ಮೆ ಅದು ಹೆಚ್ಚಾಗುತ್ತದೆ. ಈ ಎಲ್ಲದರಲ್ಲೂ ಶ್ರೀ ಗುರುಸ್ಮರಣೆಯ ಮಹಾಪುಣ್ಯವಿದೆ. ಹಾ, ಅದಿರಲಿ, ಆಮೇಲೇನಾಯಿತು ಗೊತ್ತೇ? ಶ್ರೀ ಗುರುಗಳು ಯಾರಾದರೂ ಬನ್ರಯ್ಯ ಇಲ್ಲಿ, ಇವರನ್ನು ಬಸ್ ನಿಲ್ದಾಣಕ್ಕೆ ಕಾರ್ನಲ್ಲಿ ಬಿಟ್ಟು ಬನ್ನಿ ಎಂದು ಆದೇಶವಿತ್ತರು. ಅನೇಕ ಸಂದರ್ಭಗಳಲ್ಲಿ ಈ ರೀತಿ ಕಾರ್ನಲ್ಲಿ ಬಡ ದಂಪತಿಗಳನ್ನು ಬಸ್ ನಿಲ್ದಾಣಕ್ಕೆ ಕಳುಹಿಸಿಕೊಟ್ಟಿದ್ದನ್ನು ನಾನು ಕಣ್ಣಾರೆ ಕಂಡಿದ್ದೇನೆ. ಹಬ್ಬಕ್ಕೆ ಬೇಕಾದ ಸಮಸ್ತ ಸಾಮಗ್ರಿಗಳನ್ನು ಗುರುಗಳಿಂದ ಪಡೆದ ಗುರುಭಕ್ತರು ಮನೆಗೇನೋ ತೆರಳಿದರು. ಆ ವೇಳೆಗಾಗಲೇ ತಡರಾತ್ರಿಯಾಗಿತ್ತು. ನವ ಸಂವತ್ಸರದ ಸೂರ್ಯೋದಯವಾಯಿತು. ಮಂಗಳದ ಮುಂಬೆಳಗು ಎಲ್ಲೆಡೆ ಪಸರಿಸಿತು. ಹಬ್ಬವೂ ಆಯಿತು. ಆದರೆ ಅದು ನೀರಸವಾಗಿತ್ತು. ಏಕೆಂದರೆ ಹಿಂದಿನ ದಿನವೇ ಭಕ್ತರು ಯುಗಾದಿಯ ಮಹಾ ಸಡಗರ ಸಂಭ್ರಮದ ಅಂಬುದಿಯ ಅಲೆಗಳಲ್ಲಿ ಮುಳುಗಿ ಎದ್ದು ಪಾರವಿಲ್ಲದ ಹರ್ಷೋಲ್ಲಾಸವನ್ನು ಅನುಭವಿಸಿಯಾಗಿತ್ತು ಎಂಬಲ್ಲಿಗೆ 45ನೇ ಅಧ್ಯಾಯವು ಮುಕ್ತಾಯವಾಯಿತು. ಜೈ ಶ್ರೀ ಗುರುದೇವದತ್ತ. ಸ್ವಾತ್ಮಾರಾಮಂ ನಿಜಾನಂದಂ ಶೋಕಮೋಹವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ಶ್ರೀ ವೆಂಕಟಾಚಲದೇಶಿಕಂ.